ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna CD. ಈಗ ವಾರ್ತೆಗಳ ವಿವರ.
ಪಂಚಮಿ ಪವನ್ ಕುಮಾರ್ ಉಂಡಾಳೆ. ಎಲ್ಲರಿಗೂ ಶುಭೋದಯಗಳು ಹಾಗೂ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. ಪ್ರತಿ ವರ್ಷ ನವೆಂಬರ್ 1 ಬಂತಂದರೆ ಕರ್ನಾಟಕ ರಾಜ್ಯೋತ್ಸವ ಸಂತೋಷದಿಂದ ಆಚರಿಸುತ್ತೇವೆ. 1956 ನವೆಂಬರ್ 1 ಕನ್ನಡ ಮಾತನಾಡುವ ಪ್ರದೇಶ ವಿಲೀನಗೊಳಿಸಿ ಮೈಸೂರು ರಾಜ್ಯ ಉದಯವಾಯಿತು. 1943 ನವೆಂಬರ್ 1 ಮೈಸೂರು ರಾಜ್ಯದ ಬದಲು ಕರ್ನಾಟಕ ಎಂದು ಹೆಸರಿಡಲಾಯಿತು.
ಚನ್ನಬಸವ ಮೂರನೇ ಕ್ಲಾಸ್ ಚನ್ನಬಸವ ವೇದಿಕೆ ಹತ್ರ ಬನ್ನಿ.
ಈ ಒಂದು ನಾಡಿನಲ್ಲಿ ಸಂತರು, ಮಹಾಪುರುಷರು, ಶರೀಫರು, ಕವಿಗಳು ಹಾಗೂ ಉತ್ತಮ ಸಂಸ್ಕೃತಿಯನ್ನು ಹೊಂದಿದ ನಾಡು.
ಚನ್ನಬಸವ ಮೂರನೇ ತರಗತಿ.
ಈ ನಾಡಿನಲ್ಲಿ ನಾವು ಹುಟ್ಟಿದ್ದಕ್ಕೆ ಸಂತೋಷ ಪಡುವೆ. ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ನಾವು ಕನ್ನಡಿಗರಾಗಿ ಇರೋಣ. ಜೈ ಕರ್ನಾಟಕ ಮಾತೆ.
ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಬಾಳು ನಾ ಕನ್ನಡಿಗನೆಂದು. ಸಾವಿರ ಭಾಷೆಯಲ್ಲಿ ನಾಲಿಗೆಯಲ್ಲಿ, ಕನ್ನಡ ಭಾಷೆಯಲ್ಲಿ ಹೃದಯದಲ್ಲಿ ಎಂದು ಹೇಳುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಅತಿಥಿಗಳೇ, ಗುರುವೃಂದವೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವ ಅಥವಾ ಕನ್ನಡ ದಿನ ಎಂದು ಆಚರಿಸುತ್ತೇವೆ. ಕರ್ನಾಟಕದ ಹುಟ್ಟಿಗೆ ಕಾರಣರಾದ ಕುಲಪುರೋಹಿತ ಎಂದೇ ಹೆಸರಾದ ಆಲೂರು ವೆಂಕಟರಾವ್ ಅವರು ಮೊದಲ ಬಾರಿಗೆ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದರು. 1956 ನವೆಂಬರ್ 1ರಂದು ಕನ್ನಡ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಮೈಸೂರು ರಾಜ್ಯ ಉದಯವಾಯಿತು. 1973 ನವೆಂಬರ್ 1ರಂದು ಮೈಸೂರು ರಾಜ್ಯ ಬದಲು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಕನ್ನಡ ಚಳುವಳಿ ಹೋರಾಟಗಾರ ಎಂ ರಾಮಮೂರ್ತಿಯವರು ಮೊದಲ ಬಾರಿಗೆ ಹಳದಿ ಮತ್ತು ಕೆಂಪು ಬಣ್ಣದ ಬಾವುಟವನ್ನು ತಯಾರಿಸಿ ಬಳಸಿದರು. ಅದು ಕರ್ನಾಟಕದ ಬಾವುಟವಾಗಿ ಇಂದಿಗೂ ರಾಷ್ಟ್ರ ರಾಜ್ಯಗಳಲ್ಲಿ ರಾರಾಜಿಸುತ್ತಿದೆ. ನಮ್ಮ ಕನ್ನಡ ಭಾಷೆ ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಪರಂಪರೆ. ಇದು ಸುಮಾರು 2500 ವರ್ಷಗಳ ಇತಿಹಾಸವಿರುವ ಶಾಸ್ತ್ರೀಯ ಭಾಷೆ. ಭಾರತದಲ್ಲಿಯೇ ಅತಿ ಹೆಚ್ಚು ಎಂದರೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಭಾಷೆ ನಮ್ಮ ಕನ್ನಡ. ಕರ್ನಾಟಕ ರಾಜ್ಯೋತ್ಸವ ಕೇವಲ ಒಂದು ಮಾಸದ ಆಚರಣೆಯಾಗದೆ ಎಂದೂ ಮಾಸದ ಆಚರಣೆಯಾಗಬೇಕು. ನಮ್ಮ ಭಾಷೆಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಯುವ ಪೀಳಿಗೆಯ ಮೇಲಿದೆ. ಎಲ್ಲಾದರಿರು, ಹೇಗಾದರಿರು, ಎಂದೆಂದಿಗೂ ನೀ ಕನ್ನಡವಾಗಿರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿ ಸಗ ಸನಿ ಧನಿ ಮ ಮಗ ಮಗ ಸ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ. ಕದಂಬಾದಿ ಸಂಪೂಜಿತ ಚರಣೆ ಗಂಗಾರಾಧಿತ ಪದನಕ ಚರಣೆ, ಕದಂಬಾದಿ ಸಂಪೂಜಿತ ಚರಣೆ ಗಂಗಾರಾಧಿತ ಪದನಕ ಚರಣೆ, ಚಾಲುಕ್ಯರುತ್ತಮ ಕಾಂತಿ ರಾಷ್ಟ್ರಕೂಟ ಮಣಿಕಂಠಾಭರಣೆ, ಚಾಲುಕ್ಯಾಂಶುಕ ಶೋಭಾವರಣೆ, ಚಾಲುಕ್ಯಾಂಶುಕ ಶೋಭಾವರಣೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿ ಸಗ ಸನಿ ಧನಿ ಮ ಮಗ ಮಗ ಸ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ. ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರಿ, ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರಿ, ವಿಜಯನಗರ ಮಂಗಳ ಮಣಿ ಕಂದರಿ ಮೈಸೂರೊಡೆಯರ ಸುಕೀರ್ತಿ ಮಂದರಿ, ಮಾಡಲಿ ಪಾವನ ಬಾರ ದುರಂದರಿ, ಮಾಡಲಿ ರಾವಣ ಬಾರದುರಂತ ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿ ಸಗ ಸನಿ ಧನಿ ಮ ಮಗ ಮಗ ಸ ಸ ಸ ಸ ಗ ಗ ಗ ಮ ಮ ಮ ಗ ಮ ದ ನಿ ಸ. ಮತ ಸುಸ್ಥಾಪಕ ಸ್ಥಾಪಿಕ ಪಾಣೆ ಶಿಲ್ಪಕಲಾ ಮಂಟಪ ಸುಸ್ಥಾಣೆ, ಮತ ಸುಸ್ಥಾಪಕ ಸ್ಥಾಪಿತ ಪಾಣೆ ಶಿಲ್ಪಕಲಾ ಮಂಟಪ ಸುಸ್ಥಾಣೆ, ಕವಿಜನ ಕೀರ್ತಿಯ ಸುಯ ಸುಸ್ಥಾಣೆ, ಸಾಧು ಸತ್ಕಲ ಬೇರಿದ್ದಾನೆ, ಶ್ವೇತಿಹಾಸನಿ ರಾಜನ ರಾಣೆ, ಶ್ವೇತಿಹಾಸನಿ ರಾಜನ ರಾಣೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ.
ಮಕ್ಕಳೇ, ನಿಮಗೆಲ್ಲ ತಿಳಿದಿರುವಂತೆ ಕರ್ನಾಟಕ ಭಾರತದಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಅತ್ಯಂತ ಶಾಂತಿಪ್ರಿಯವಾಗಿರ್ತಕ್ಕಂಥ ರಾಜ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ವಿಧದಲ್ಲಿಯೂ ಕೂಡ ಸಮೃದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ರಾಜ್ಯ ಕರ್ನಾಟಕ ರಾಜ್ಯ. ಮುಖ್ಯವಾಗಿ ಮಾನವೀಯ ಮೌಲ್ಯಗಳನ್ನ ಅತಿ ಹೆಚ್ಚಾಗಿ ಅಳವಡಿಸಿಕೊಂಡಿರ್ತಕ್ಕಂಥ ರಾಜ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನೀವು ನೋಡಿರ್ಬೋದು, ಸಾಕಷ್ಟು ವಿಧದ ಜನರು ಎಲ್ಲ ನಮ್ಮ ಕರ್ನಾಟಕಕ್ಕೆ ಬರ್ತಾರೆ. ಎಲ್ಲರಿಗೂ ಕೂಡ ಒಂದು ಆಸ್ಪದವನ್ನು ಮಾಡಿಕೊಡ್ತಕ್ಕಂಥ, ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಕ್ಕಂಥ ಒಂದು ಔದಾರ್ಯವನ್ನ ಕರ್ನಾಟಕದ ಜನತೆ, ಕನ್ನಡದ ನಾಡು ಬೆಳೆಸ್ಕೊಂಡಿದೆ. ಇದು ನಮ್ಮೆಲ್ಲರ ಮುಖ್ಯ ಕರ್ತವ್ಯ. ಕನ್ನಡ ನಾಡು, ನುಡಿ, ಭಾಷೆ, ಜಲ ಇವೆಲ್ಲವನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗಿರ್ತಕ್ಕಂಥ ಒಂದು ಕೆಲಸ ಆಗಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಹಲವಾರು ರಾಜಕೀಯ, ಧಾರ್ಮಿಕ ಮತ್ತು ಹಲವಾರು ವಿಭಿನ್ನವಾಗಿರ್ತಕ್ಕಂಥ ಘಟನೆಗಳಿಂದ ಜನರನ್ನ ಕದಲಿಸ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಆದ್ರೆ ನಮ್ಮ ಕರ್ನಾಟಕ ಅಷ್ಟೊಂದು ಕನ್ನಡದ ಜನತೆ ಅದಕ್ಕಾಗಿ ಒಳಗೆ ಹೋಗ್ತಾ ಇಲ್ಲ ಅಂತೇಳಿ ನಾನು ಅನ್ನಿಸ್ತಾ ಇದ್ದೆ. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ನೋಡ್ತಾ ಬನ್ನಿ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಪರಂಪರೆಯನ್ನು ಹೊಂದಿರತಕ್ಕಂಥದ್ದು ಕನ್ನಡದ ನಾಡಗೀತೆಯೇ ಸಾಕು. ಕನ್ನಡದ ಭಾರತ ಜನನೀಯ ತನುಜಾತೆ. ಈ ನಾಡಗೀತೆಯ ಇರ್ತಕ್ಕಂಥ ಮಧುರತೆ, ಈ ನಾಡಗೀತೆಯಲ್ಲಿ ಇರ್ತಕ್ಕಂಥ ಒಂದು ತಾತ್ಪರ್ಯ, ಈ ನಾಡಗೀತೆಯಲ್ಲಿ ಇರ್ತಕ್ಕಂಥ ಒಂದು ಮತ್ತು ಹಲವಾರು ಏನಿದ್ದಾವೆ ಅಂತ ಹೇಳಿದ್ರೆ ಬೇರೆ ಯಾವ ರಾಜ್ಯದ ನಾಡಗೀತೆಗಳನ್ನು ನಾವು ನೋಡ್ತಾ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಮೈ ನೆವರೇರ್ತಕ್ಕಂಥ, ಮೈ ಜುಮ್ ಅಂತಕ್ಕಂಥ ರೀತಿಯಲ್ಲಿ ಕುವೆಂಪು ಅವರು ಈ ನಾಡಗೀತೆಯನ್ನ ಬರೆದಿದ್ದಾರೆ. ಅದ್ರ ಜೊತೆಗೆ ಸಾಕಷ್ಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದು ಇವಾಗ ಕರ್ನಾಟಕ ರಾಜ್ಯ ಒಂದು ಹೆಸರಾಗಿರ್ತಕ್ಕಂಥದ್ದು ಆಗಿದೆ. ಎಲ್ಲಾ ರಂಗದಲ್ಲಿಯೂ, ಚಿತ್ರರಂಗದಲ್ಲಿ ಮೇರು ನಟರಾಗಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಜಗತ್ತಿನ ಯಾವ ಒಬ್ಬ ಕಲಾವಿದನಿಗೂ ಕೂಡ ಕಡಿಮೆ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅಭಿನಯವನ್ನ, ಇವತ್ತು ನಾವು ಕೃಷ್ಣದೇವರಾಯ ಹೇಗಿದ್ದ ಅಂತ ಹೇಳಿದ್ರೆ ರಾಜ್ಕುಮಾರ್ ಕಣ್ಮುಂದೆ ಬರ್ತಾನೆ, ಕವಿರತ್ನ ಕಾಳಿದಾಸ ಹೇಗಿದ್ದ ಅಂತ ಹೇಳಿದ್ರೆ ರಾಜ್ಕುಮಾರ್ ಕಣ್ಮುಂದೆ ಬರ್ತಾನೆ. ಇಂತಹ ಒಂದು ಚಿತ್ರೋದ್ಯಮದಲ್ಲಿಯೂ ಕೂಡ ಹೆಸರು ಮಾಡಿರ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ ಆಗಿದೆ. ಕರ್ನಾಟಕದ ಜನರು ಶಾಂತಿ ಪ್ರಿಯರು, ಅವರು ಯಾವತ್ತೂ ಬೇರೆಯವರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದಲ್ಲ. ಆ ನಿಟ್ಟಿನಲ್ಲಿ ಬೇರೆ ಭಾಷೆಯವರು, ಬೇರೆ ರಾಜ್ಯದವರು ಕೂಡ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ತಮ್ಮದೇ ಆಗಿರ್ತಕ್ಕಂಥ ಜೀವನವನ್ನು ಕಟ್ಕೊಂಡಿದ್ದಾರೆ. ಎಲ್ಲದಕ್ಕೂ ಕೂಡ ಕರ್ನಾಟಕ ತನ್ನದೇ ಆಗಿರ್ತಕ್ಕಂಥ ಸ್ಥಾನಮಾನವನ್ನ ಪಡ್ಕೊಳ್ತಾ ಇದೆ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ನೀವೆಲ್ಲರೂ ಮುಖ್ಯವಾಗಿ ಕನ್ನಡವನ್ನ ಪ್ರೀತಿಸಬೇಕು, ಬೇರೆ ಭಾಷೆಗಳನ್ನು ಕೂಡ ಗೌರವಿಸಬೇಕು. ಕನ್ನಡವನ್ನ ಪ್ರೀತಿಸೋದ್ರ ಜೊತೆಗೆ ಬೇರೆ ಭಾಷೆಗಳನ್ನು ನೀವು ನೆಗ್ಲೆಕ್ಟ್ ಮಾಡ್ಬೇಕು ಅಂತಲ್ಲ. ಕನ್ನಡ ನಮ್ಮ ಭಾಷೆ, ಮಾತೃಭಾಷೆ, ತಾಯಿ ಭಾಷೆ, ಅದನ್ನ ಅತ್ಯಂತ ಹೆಚ್ಚಾಗಿ ಪ್ರೀತಿಸಬೇಕು. ಅದರ ಜೊತೆಗೆ ಬೇರೆ ಭಾಷೆಗಳಿಗೂ ಕೂಡ ಗೌರವ ಕೊಡುತ್ತಾ ಎಲ್ಲರೊಂದಿಗೂ ಸಹೋದರ ಮನೋಭಾವನೆಯನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.